ಅಣ್ಣ, ನಿನ್ನ ಹೆಸರು?
ವಿನೋದ.
ಯಾವ ಊರಿದು?
ಲಿಂಗಾಪುರ.
ಲಿಂಗಾಪುರ. ಯಾತ, ತುಮಕೂರು ತಾಲೂಕಾ?
ಹಾಂ, ತುಮಕೂರು ತಾಲೂಕು.
ಎಲ್ಲಿ ತಂದಿದ್ದು ಕರುಗಳಿವು?
ಸಿದ್ಧಗಂಗೆ.
ಸಿದ್ಧಗಂಗೆ.
ಹಾಂ, ಈಗಲೂ ಸಿದ್ಧಗಂಗೆಗೆ ಹೋಗೋದು ನಾವು.
ಇವಾಗಲೂ ಸಿದ್ಧಗಂಗೆಗೆನಾ?
ಹ್ಞೂ.
ಒಂದು ವರ್ಷ ಆಯ್ತು ತಂದು.
ಹ್ಞೂ, ವರ್ಷ ಆಯ್ತು ಸಿದ್ಧಗಂಗೆಗೆ.
ಹಾಂ, ಏನು ಬೆಲೆ ಹೇಳ್ತಾ ಇದ್ದೀರಾ?
1.20.
1.20.
ಹ್ಞೂ.
ಹಾಂ, ಕೆಲಸ ಚೆನ್ನಾಗಿ ಮಾಡವೆ?
ಗೇಮೇ ಚೆನ್ನಾಗಿ ಮಾಡವೆ.
ಹಾಂ.
ಬರೀ ಗೇಮೆ.
ತಿಂಡಿ ಏನೇನು ಕೊಡ್ತಾಯಿದ್ದೀರಾ?
ಬೂತ ಒಂದೇ.
ಬೂಸ ಒಂದೇನಾ?
ಏನು ಕೊಡಲ್ಲ. ಐ.
ಕೆಲಸ ನಿಮ್ಮ ಮಾತ್ರ ಮಾಡ್ತೀರಾ ಅಲ್ಲ ಬೇರೆಯವ್ರದ್ದು ಇದಕ್ಕೆ ಹೋಗ್ತೀರಾ?
ಬೇರೆ ಹೋಗ್ತೀವಿ, ನಮ್ಮದು ಮಾಡ್ತೀವಿ.
ಹಾಂ, 1.20 ಹೇಳ್ತಾ ಇದ್ದೀರಾ ವ್ಯಾಪಾರ.
ಹ್ಞೂ.
ಯಾವತ್ತು ಹೋಗೋದು ನೀವು ಸಿದ್ಧಗಂಗೆಗೆ?
ಸೋಮವಾರ ಹೋಗೋಣ ಅಂತ ಇದ್ದೀವಿ, ನೋಡೋಣ.
26ನೇ ತಾರೀಕು.
ಹ್ಞೂ, 26ಕ್ಕೆ.
ಹಾಂ, ಬಂದರೆ ಇನ್ಚಾರ್ಜ್ ಕೊಡ್ತೀರಾ?
ಹ್ಞೂ.
ಹ್ಞೂ. ನೀವು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ ಅಲ್ಲೇನೆ?
ಅದೇ ಒಂದು 10-11 ವರ್ಷ ಆಯಿತು.
ಹಾಂ, ವರ್ಷ ವರ್ಷ ಹೋರಿ ಕರುಗಳು ಕಟ್ತೀರಾ?
ಹ್ಞೂ.
ಹಾಂ, ನೀವೇನು ಬೆಲೆಗೆ ತಂದಿರಿ ಇವನ್ನ?
ನಾವು 54 ತಗೊಂಡಿದ್ದೀವಿ ಕರನ್ನ ಅವಾಗ.
ಹಾಂ, ಯಾರೂ ಬಂದಿಲ್ಲ ಯಾವ ವ್ಯಾಪಾರಕ್ಕೂ ಇಲ್ಲಿ ಊರ ಮೇಲೆ?
ಇಲ್ಲ, ಬರ್ತಾರೆ, ಕೇಳ್ತಾರೆ, ಹೋಗ್ತಾರೆ.
ಹಾಂ ಹಾಂ.
ಏಯ್.
ನಿಮ್ಮ ಫೋನ್ ನಂಬರ್ ಹೇಳಣ್ಣ.
89 89 70 29 20 15.
ಹಾಂ, ಇನ್ನೊಂದು ಸತಿ ಹೇಳ್ಬಿಡ್ರಿ.
89 70 29 20 15.
ಅಲ್ಲಿ ತೋರಿಸ್ಬಿಡ್ರಿ ಒಂದು ಸತಿ ಅಲ್ಲೂ.
ಅಲ್ಲಿ ಮಾಡಿಲ್ಲ.
ಅಲ್ಲಿ ತೋರಿಸ್ಬಿಡ್ರಿ. ಹ್ಞೂ, ಇದ್ರ ತೋರಿಸ್ಬಿಡ್ರಿ ಹಂಗೆ. ಹಾಂ.